ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಟಾಟಾ ಇಂಡಿಕಾ ಗಾಡಿ ಕಳ್ಸಿಕೊಡಿದ್ರೆ ಸೇಲ್ಗಿದೆ ಅಂತ.
ಹಾಂ.
ಸರ್, ಹೇಳ್ತೀರಾ ಡೀಟೇಲ್ಸ್ ಗಾಡಿದು?
ಹಾಂ, ಹೇಳ್ತೇನೆ ನೋಡಿ.
ಓಕೆ, ಏನೈತ್ರಿ sir ಮಾಡಲು?
Two thousand four.
ಎರಡು ಸಾವಿರದ ನಾಲ್ಕು ಐತ್ರಿ?
ಹಾಂ ರೀ.
ಓಕೆ ಸರ್, ತಾವು ಓನರ್ ಎಷ್ಟು ಇದ್ರಿ ಗಾಡಿಗೆ?
ಓನರ್ಗೆ ನಾಲ್ಕು ರೀ.
ನೀವು ನಾಲ್ಕನೇ ಓನರ್ ಆಗಿರಿ, ನಾಲ್ಕು ಓನರ್ ಆಗಿದ್ರಿ?
ಹಾಂ ಹಾಂ ರೀ.
ಓಕೆ, ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ನೋಡಿಲ್ಲ ಸರ್ ನಾನು.
ಓಕೆ, ಮೀಟ್ರ್ ಏನು ಬಂದೈತೆ ಏನು ಚಲ್ತಿ ಐತ್ರಿ?
ಎಲ್ಲ ಐತಿ ಐತಿ ನೋಡಿರಿ.
ಚಲ್ತಿ ಐತ್ರಿ?
ಹಾಂ ರೀ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡ್ರಿ sir?
ಹ್ಞೂ,
ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ನಾಲ್ಕು ಹೊಸ ಅದ ಸರ್, ಸ್ಟೆಪ್ನಿ ಹೊಸದು ಐತಿ.
ಟೈರ್ ಹೊಸ ಹಾಕ್ಸಿರಿ?
ನಾಲ್ಕು ಹೊಸ ಹಾಕೀವಿ.
ಓಕೆ, ಸ್ಟೆಪ್ನಿ ರೀ?
ಸ್ಟೆಪ್ನಿ ಇಲ್ಲ ಸರ್, ಡಿಸ್ಕ್ ಐತಿ, ಟಯರ್ ಒಂದು ಹೋಗಿತ್ತು, ಹಾಕಿಲ್ಲ ನಾವು.
ಹೌದ್ರಾ?
ಹ್ಞೂ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಇಂಜಿನ್ ಫುಲ್ ಓರ್ಲಿಂಗ್ ಐತೆ ಸರ್.
ಕಂಡೀಷನ್ ಐತ್ರಿ?
ಫೋರ್ ಓರ್ಲಿಂಗ್ ಮಾಡ್ತೈತಿ, ಎಲ್ಲ ಓರ್ಲಿಂಗ್ ಮಾಡ್ತೀವಿ, ಏನು ಕಂಡೀಷನ್ ಐತಿ ಎಲ್ಲ ಚಲೋ.
ಹ್ಞೂ ಹ್ಞೂ ಓಕೆ, ತೊಗೊಂಡ್ರೆ ಏನು ಕೆಲಸ ಮಾಡ್ಸಪ್ಲೆ ಏನಿಲ್ಲ ರೀ, ಆರಾಮ್ ತೊಗೋಬೋದು, ಓಡಿಸ್ಕೋಬೋದು ಅವರು.
ಏನಿಲ್ಲ, ಏನು ನೀವು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಗಿಲ್ಲ ನೋಡಿರಿ, ಅಷ್ಟು ಕ್ಲೀನ್ ಐತಿ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ ಸರ್? ಎಫ್ ಸಿ, ಇನ್ಸೂರೆನ್ಸ್ ಎರಡು ಕೂಡ?
ಡ್ಯೂ ಅದ ಸರ್, ಈಗ ನಾಲ್ಕೈದು ತಿಂಗ್ಳು ಆತು ಅಷ್ಟೇ.
ಹಾಂ, ಡ್ಯೂ ಅದಾವೆ ರೀ. ಏನು ನೀವು ಕಟ್ಟಿ ಕೊಡ್ತೀರಿ ಏನು ತೊಗೊಂಡ್ರೆ ಕಟ್ಕೋಬೇಕು ರೀ ಅದು?
ತೊಗೊಂಡರೆ ಕಟ್ಬೋದು ನಾವು ಸರ್.
ಹೌದ್ರಾ?
ಹ್ಞೂ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು?
ಯಾವ ಏನಿಲ್ಲ ಸರ್.
ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್.
ಓಕೆ ಸರ್, ಏನು ಕೊಡ್ತದೆ ರೀ ಸರ್ ತಮ್ಮ ಕೈಯಲ್ಲಿ ಮೈಲೇಜ್?
ನಮ್ಮ ನಮ್ಮ ಕಡೆ ರೀ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೊಡ್ತದೆ ಸರ್.
ಹಾಂ ರೀ. ಹೌದ್ರಾ?
ಹ್ಞೂ.
ಓಕೆ, ಸಿಸ್ಟಮ್ ಹಾಕ್ಸಿರಿ ಮ್ಯೂಸಿಕ್ಕು?
ಐತೆ ಸರ್.
ಗಾಡಿ ಒಳಗೆ ಐತಲ್ಲ ರೀ ಮ್ಯೂಸಿಕ್ ಸಿಸ್ಟಮ್?
I ಐತೆ ಸರ್, ಐತೆ. ಸಾದಾ ಐತ್ರಿ, ಅಂಥ ಕಂಡೀಷನ್ ಅಲ್ಲ, ಚಲೋದಲ್ಲ, ಸಾದಾ ಐತಿ.
ಓಕೆ ಶೀಟ್ ಹಾಂ ಹಾಂ ಓಕೆ ಸರ್, ಕುಷನ್ ಅಂತೆಲ್ಲ ಕರೆಕ್ಟ್ ಐತಲ್ಲ ಸೀಟ್ ಕುಷನ್?
ಏನು ಸೌಕರ್ದು ಏನು ಖರ್ಚಿಲ್ಲ ಸರ್, ಎಲ್ಲ ಕ್ಲೀನ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಇಶ್ಯೂ ಅಂತ ಬಂದಾಗ ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತೀರಿ ಕೋಟ್ ಮಾಡ್ತೀರಾ ಸರ್ ತಾವು?
ಏಯ್ಟಿ ಫೈವ್ ಎಲ್ಲಿಂದ ರೀ? ಅಲ್ಲಿಂದ ಹಾಂ, ಆಯ್ತು ಸರ್.
ಹಾಂ ಸರ್.
ಏಯ್ಟಿ ಫೈವ್ ರೀ.
ಎಂಬತ್ತೈದು ಸಾವಿರ ರೀ?
ಹ್ಞೂ.
ಓಕೆ, ಮಾಡಲ್ ಎರಡು ಸಾವಿರದ ನಾಲ್ಕು ಮಾಡಲು, ತಾವು ನಾಲ್ಕು ಓನರ್ ಆಗಿದ್ದಾರೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ, ಹೌದಾ?
ಹಾಂ ರೀ.
ಓಕೆ, ಎಂಬತ್ತೈದು ಸಾವಿರ ಹೇಳತ್ತೀರಿ ಸರ್, ಇದು ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕು.
ಹಾಂ.
ಹ್ಞೂ, ಕೊಡೋ ರೇಟ್ ಏನೈತ್ರಿ ಸರ್ ತಮ್ಮದು?
ವೈಟ್ ಬೋರ್ಡ್ ಸರ್, ಎಲ್ಲ ಅಲ್ಲ.
ಹಾಂ ರೀ.
ವೈಟ್ ಬೋರ್ಡ್ ಅದು, ಎಲ್ಲೋ ಬೋರ್ಡಲ್ಲ.
ಹ್ಞೂ, ವೈಟ್ ಬೋರ್ಡ್ ಅದೇ ಕೊಡೋ ರೇಟ್ ಏನೈತ್ರಿ ಸರ್?
ಏಯ್ಟಿ ಮಟ್ಟ ಬಂದು ಕೊಡ್ತೇನೆ ಸರ. ಇಲ್ಲ ಸೆವೆಂಟ್ ಹ್ಞೂ.
ಎಂಬತ್ತು ಎಪ್ಪತ್ತು ಸಾವಿರ ತನಕ ಬಂದ್ರೆ ಕೊಡ್ತೀರಿ?
ಎಪ್ಪತ್ತು ಭಾಳ ಕಡಿಮೆ ಆಯ್ತು ಸರ, ಈಗ ಸೆವೆಂಟಿ ಫೈವ್ ಆರು ಮಾಡಿ.
ಇಲ್ಲ ಸರ್, ಯಾಕಂತಂದ್ರೆ ನಾವು ಮಾಡೋದು ನೀವು ನೀವು ಮಾಡೋದ್ರಾಗ ಏನಿಲ್ಲ ರೀ, ಮಾರ್ಕೆಟಿಂಗ್ ಪ್ರೈಸ್ ಏನಿರುತ್ತೆ ಅದೇ ಹೋಗುತ್ತೆ.
ಹ್ಞೂ.
ಅದ್ರಲ್ಲಿ ಏನಿಲ್ಲ. ಯಾಕಂತಂದ್ರೆ ನೀವು ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕಲ್ಲ, ಅದಕ್ಕೋಸ್ಕರ ನೀವು ಒಂದು ಎಗ್ ಎಕ್ಸಾಕ್ಟ್ಲಿ ರೇಟ್ ಹೇಳ್ಬಿಟ್ರಿ.
ಹಾಂ.
ನಾಲ್ಕು ಮಾಡಲ್ ಐತ್ರಿ ಸರ್ ಇದು, ಹದಿನಾರು ಮಾಡಲು ಎಲ್ಲ ಒಂದು ಲಕ್ಷ ತನಕ ಸಿಗುತ್ತೆ ಎಲ್ಲೋ ಬೋರ್ಡ್ ವೆಹಿಕಲ್ಲು.
ಹಾಂ ಹಾಂ, ನಮ್ದು ವೈಟ್ ಬೋರ್ಡ್ ಅಲ್ಲ.
ಅದೇ ವೈಟ್ ಬೋರ್ಡ್, ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ನೋಡಿ ಕೊಟ್ಟರೆ ಸೇಲ್ ಆಗುತ್ತೆ ಅಂತ ಹೇಳ್ತೀನಿ ರೀ ನಾನು ನಿಮ್ಗೆ.
ಹಾಂ.
ಏನು ಮಾಡ್ಕೊಡ್ತೀರಿ ಲಾಸ್ಟ್ ಫೈನಲ್ ರೇಟು?
ಹಾಂ, ಸೆವೆಂಟಿ ಫೈವ್ ಮಟ್ಟ ಕೊಡ್ತೇನೆ ಸರ್.
ಎಪ್ಪತ್ತೈದು ಸಾವಿರ ತನಕ ಕೊಡ್ತೀರಿ?
ಹಾಂ ಹಾಂ.
ಓಕೆ ಸರ್, ತಮ್ಮದು ಗಾಡಿ ಇರೋಂಥ ಲೊಕೇಶನ್ ರೀ?
ಬರ್ರಿ.
ಲೊಕೇಶನ್ ರೀ ತಮ್ಮದು ಇರೋದು?
ಶಿಗ್ಗಾಂವ್ ಹತ್ರ ಹುಲ್ಗೂರು.
ಎಲ್ಲಿ ಬರ್ತೈತೆ ರೀ ಸರ್ ಇದು?
ಶಿಗ್ಗಾಂವ್ ಹುಬ್ಬಳ್ಳಿ ಇದ್ರೆ ಬೆಂಗ್ಳೂರು ರೂಟ್ ನೋಡಿರಲ್ಲ?
ಹಾಂ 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 ರೀ.
ಅಲ್ಲೇ ಒಂದು ಮೂವತ್ತು ಕಿಲೋಮೀಟ್ರ್ ಆಗತ್ತೆ ಶಿಗ್ಗಾಂವ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್?
ಹುಬ್ಬಳ್ಳಿ ಹುಬ್ಬಳ್ಳಿ ಇದ್ರೆ ಹುಬ್ಬಳ್ಳಿ ಒಂದು ಮೂವತ್ತು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಇದೇ ನಂಬರ್ ಐತೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ. ನಮ್ಮ ಕಡೆಯಿಂದ ಬಂದವರಿಗೆ, ನಿಮ್ಮ ಹುಬ್ಳಿ ಸೈಡಿಂದ ಯಾರ ಕಡೆಯಿಂದ ಬಂದರೂ ಕೂಡ
ಹಾಂ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನೋಡಿ, ನಿಮ್ಗೆ ಕರೆ ಮಾಡ್ತಾರೆ, ಆದಷ್ಟು ನೋಡಿ ಕೊಡೋ ಪ್ರಯತ್ನ ಮಾಡಿರಿ. ಹ್ಞೂ.
ಆಯ್ತು ಸರ್, ಆಯ್ತು.
Okay, thank you sir.
ಹಾಂ ಹಾಂ.